ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. anchor Anushree ಮದುವೆ ಸುದ್ದಿ ಕಳೆದೊಂದು ವಾರದಿಂದ ಜೋರಾಗಿ ಹಬ್ತಾ ಇದೆ. ಕೊಡಗಿನ ಹುಡುಗನ ಜೊತೆ ಮದುವೆ ಆಗೋದಾಗಿ ಸುದ್ದಿ ಆಗ್ತಾ ಇದ್ದಂತೆ ಎಲ್ರೂ ಹುಬ್ಬೇರಿಸಿದ್ರು. ಮಂಗಳೂರಿನ ಹುಡುಗಿಗೂ ಕೊಡಗಿನ ಹುಡುಗನಿಗೂ ಸಂಬಂಧ ಬೆಸೆದಿದ್ ಹೇಗೆ ಅನ್ನೋ ಪ್ರಶ್ನೆ ಮೂಡಿತ್ತು. ಆಮೇಲೆ ಇವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಕೊಂಡಿದ್ದು ಹೇಗೆ ಅನ್ನೋದು ಗೊತ್ತಾಯ್ತು. ಈ ಬಗ್ಗೆ ನಾವೇ ಒಂದಿಷ್ಟು ವಿಡಿಯೋಗಳನ್ನ ಮಾಡಿದ್ದೇವೆ. ಒಂದು ವೇಳೆ ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಈ ವಿಡಿಯೋ ಮುಗಿತಾ ಇದ್ದಂತೆ ನಮ್ಮ ಪ್ಲೇ ಲಿಸ್ಟ್ ನಲ್ಲಿದೆ, ತಪ್ಪದೆ ನೋಡಿ. ಆತ್ಮಿಕರೇ, ನಟಿ ಅನುಶ್ರೀಗೂ ಕೊಡಗಿನ ಕುವರ ರೋಷನ್ಗೂ ಗುಟ್ಟಾಗಿ ಮದುವೆ ಮಾತುಕತೆ ಮುಗಿದಿದ್ದು ಎರಡೂ ಕುಟುಂಬದವರನ್ನ ಬಿಟ್ರೆ ಬೇರೆ ಯಾರಿಗೂ ಆಹ್ವಾನ ಇರ್ಲಿಲ್ಲ. ಆಹ್ವಾನ ಅನ್ನೋದಕ್ಕಿಂತ ಬೇರೆ ಯಾರಿಗೂ ವಿಷಯ ತಿಳಿಸಿರ್ಲಿಲ್ಲ. ತೀರಾ ಖಾಸಗಿಯಾಗಿ ಮದುವೆ ನಿಶ್ಚಯ ಮಾಡ್ಕೊಂಡಿದ್ರು. ಆದ್ರೀಗ ಅದ್ಧೂರಿಯಾಗಿ ನಿಶ್ಚಿತಾರ್ಥ ಮಾಡ್ಕೊಳ್ತಿದ್ದಾರೆ. ಮದುವೆಗೂ ಮುನ್ನ ಗ್ರ್ಯಾಂಡ್ ಫಂಕ್ಷನ್ ಹಮ್ಮಿಕೊಂಡಿದ್ದು, ಅದು ಸಹ ನಾಳೆಯೇ ಅನುಶ್ರೀ ನಿಶ್ಚಿತಾರ್ಥ ನಡೆಯಲಿದೆ. ಹಾಗಾದ್ರೆ ಎಂಗೇಜ್ಮೆಂಟ್ ನಡೆಯೋದಲ್ಲಿ ಯಾರಿಗೆಲ್ಲ ಇನ್ವೈಟ್ ಮಾಡಿದ್ದಾರೆ, ನಿಶ್ಚಿತಾರ್ಥದ ಆಮಂತ್ರಣ ಪತ್ರಿಕೆಯಲ್ಲಿ ಏನೆಲ್ಲ ಬರ್ಸಿದ್ದಾರೆ, ನಿಜಕ್ಕೂ ಇದು ಅನುಶ್ರೀ ಅವರ ಎಂಗೇಜ್ಮೆಂಟ್ ಆಮಂತ್ರಣ ಪತ್ರನ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಹಾಗೂ ರೋಷನ್ ಮದುವೆ ಮುಂದಿನ ತಿಂಗಳು ಇಪ್ಪತ್ತೆಂಟಕ್ಕೆ ನಡೆಯೋದು ಬಹುತೇಕ ಖಾಯಮಾಗಿದೆ. ಈಗಾಗಲೇ ಮದುವೆ ತಯಾರಿ ಕೂಡ ನಡೀತಾ ಇದ್ದು, ಕೊಡಗು ಹಾಗೂ ಮಂಗಳೂರಲ್ಲಿ ಬರದ ಸಿದ್ಧತೆ ನಡೀತಾ ಇದೆ. ಈಗಾಗಲೇ ಲಗ್ನ ಪತ್ರಿಕೆಯನ್ನ ಪ್ರಿಂಟ್ ಮಾಡಲಾಗಿದ್ದು, ಲಗ್ನ ಪತ್ರಿಕೆ ಪೂಜೆಯನ್ನು ಎರಡೂ ಕುಟುಂಬದವರು ಮಾಡಿ ಮುಗಿಸಿದ್ದಾರೆ. ಯಾಕಂದ್ರೆ ಮದುವೆಗೆ ಇನ್ನುಳಿದಿರುವುದು ಕೆಲವೇ ಕೆಲವು ದಿನ ಮಾತ್ರ. ಇಪ್ಪತ್ತೆಂಟಕ್ಕೆ ಮದುವೆ ಅಂದ್ರೆ ಇಪ್ಪತ್ತನೇ ತಾರೀಕಿನೊಳಗೆ ಮದುವೆ ಆಮಂತ್ರಣ ಕೊಟ್ಟು ಮುಗಿಸಿರ್ಬೇಕು. ಮುಂದಿನ ಒಂದು ವಾರದಲ್ಲಿ ಮದುವೆ ಕಾರ್ಯಕ್ರಮಗಳೇ ಶುರುವಾಗಿ ಬಿಡುತ್ತೆ. ಹಳದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಬಳೆ ಇಡೋ ಶಾಸ್ತ್ರ, ಹೀಗೆ ಹತ್ತಾರು ಶಾಸ್ತ್ರ ಇರುತ್ತೆ. ಇದೇ ಕಾರಣಕ್ಕೆ ಒಂದು ವಾರದ ಮುಂಚೆ ಮದುವೆ ಕಾರ್ಯಕ್ರಮಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಹೀಗಾಗಿಯೇ ಆಮಂತ್ರಣ ಪತ್ರಿಕೆ ಕೊಡೋದನ್ನ ಮದುವೆಗೂ ಒಂದು ವಾರ ಮುಂಚೆಯೇ ಮುಗಿಸ್ಕೊಳ್ಬೇಕು ಅನ್ನೋ ಪ್ಲಾನ್ ಹಾಕೊಂಡಿದ್ದಾರೆ. ಒಂದನೇ ತಾರೀಕಿನಿಂದ ಮದುವೆ ಆಮಂತ್ರಣ ಪತ್ರಿಕೆ ಕೊಡೋದಕ್ಕೆ ವಧುವರ ರೆಡಿಯಾಗಲಿದ್ದಾರೆ. ಖುದ್ದು ಅನುಶ್ರೀ ಮತ್ತು ರೋಷನ್ ಹೋಗಿ ಎಲ್ಲಾ ಕಡೆ ಆಮಂತ್ರಣ ಪತ್ರಿಕೆ ಕೊಡಲಿದ್ದಾರೆ. ಅದರಲ್ಲೂ ಅನುಶ್ರೀ ಮತ್ತು ರೋಷನ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಆಗಿರೋದ್ರಿಂದ ಮೊದಲ ಆಮಂತ್ರಣ ಪತ್ರಿಕೆಯನ್ನ ಅಪ್ಪು ಕುಟುಂಬಕ್ಕೆ ಕೊಡೋ ಸಾಧ್ಯತೆ ಇದೆ.
ನಮಗ್ ಸಿಕ್ಕಿರೋ ಒಂದು ಮಾಹಿತಿ ಪ್ರಕಾರ ಅನುಶ್ರೀ ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಅಪ್ಪು ಹೆಸರನ್ನು ಹಾಕ್ಸಿದ್ದಾರೆ ಎನ್ನಲಾಗ್ತಾ ಇದೆ. ಹೌದು ಅನ್ನೋದಕ್ಕೆ ಈಗ ವೈರಲ್ ಆಗ್ತಾ ಇರೋ ಎಂಗೇಜ್ಮೆಂಟ್ ಆಮಂತ್ರಣ ಪತ್ರಿಕೆಯೇ ಸಾಕ್ಷಿ. ಸೋಷಿಯಲ್ ಮೀಡಿಯಾದಲ್ಲಿ ಅನುಶ್ರೀ ಮತ್ತು ರೋಷನ್ ಅವರ ನಿಶ್ಚಿತಾರ್ಥದ ಆಮಂತ್ರಣ ಪತ್ರಿಕೆ ಭಾರಿ ವೈರಲ್ ಆಗ್ತಾ ಇದೆ. ನಾಳೆಯೇ ಎಂಗೇಜ್ಮೆಂಟ್ ನಡೆಯಲಿದ್ದು, ಅದ್ಧೂರಿ ಎಂಗೇಜ್ಮೆಂಟ್ಗೆ ಮಾತಿನ ಮಲ್ಲಿ ಅನುಶ್ರೀ ಭರ್ಜರಿಯಾಗಿ ರೆಡಿಯಾಗಿದ್ದಾರಂತೆ. ಆತ್ಮೀಯರೇ, ಇದೇ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರೋ ಅನುಶ್ರೀ ಮದುವೆಯ ನಿಶ್ಚಿತಾರ್ಥದ ಆಮಂತ್ರಣ ಪತ್ರಿಕೆ. ಇದು ರಿಯಲ್ ಅಥವಾ ಫೇಕಾ ಅನ್ನೋದು ಇನ್ನೂ ಗೊತ್ತಿಲ್ಲ. ಮದುವೆ ಬಗ್ಗೆ ಅನುಶ್ರೀ ಇನ್ನೂ ಒಂದೇ ಒಂದು ಮಾತನ್ನೂ ಹೇಳಿಲ್ಲ. ಮದುವೆ ಆಗ್ತಿರೋದು ನಿಜಾನ ಸುಳ್ಳ ಅಥವಾ ರೋಷನ್ ಅವರೇ ಹುಡುಗಾನ ಅಲ್ವಾ ಅನ್ನೋದರ ಬಗ್ಗೆ ಎಲ್ಲೂ ಕೂಡ ರಿಯಾಕ್ಟ್ ಮಾಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮೇಲಿಂದ ಮೇಲೆ ಪೋಸ್ಟ್ ಹಾಕ್ತಾ ಇದ್ದಾರೆ ವಿನಃ ತಮ್ಮ ಮದುವೆ ಬಗ್ಗೆ ಯಾವೊಂದೂ ಗುಟ್ಟು ಬಿಡ್ತಿಲ್ಲ. ಹೀಗಾಗಿ ಈಗ ವೈರಲ್ ಆಗ್ತಾ ಇರೋ ಎಂಗೇಜ್ಮೆಂಟ್ ಆಮಂತ್ರಣ ಪತ್ರಿಕೆ ಬಗ್ಗೆಯೂ ಈಗಾಗ್ಲೇ ಏನನ್ನೂ ಹೇಳೋದಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಷ್ಟಕ್ಕೂ ನಿಶ್ಚಿತಾರ್ಥದ ಆಮಂತ್ರಣ ಪತ್ರಿಕೆಯಲ್ಲಿ ಏನೆಲ್ಲ ಬರೆದಿದ್ದಾರೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ, ಆಮೇಲೆ ಬೇರೆ ವಿಷಯದ ಬಗ್ಗೆ ಮಾತನಾಡೋಣ. ನಾವು ಆಗ್ಲೇ ಒಂದು ಮಾತು ಹೇಳಿದ್ವಿ, ಅನುಶ್ರೀ ಅವರ ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಅಪ್ಪು ಹೆಸರು ಹಾಕ್ಸಿದ್ದಾರೆ ಅಂತ. ಇದು ಸತ್ಯಾನ ಸುಳ್ಳ ಅನ್ನೋದಕ್ಕೆ ಆಮಂತ್ರಣ ಪತ್ರಿಕೆ ಹೊರಬರಬೇಕು. ಆದ್ರೆ ನಿಶ್ಚಿತಾರ್ಥದ ಆಮಂತ್ರಣ ಪತ್ರಿಕೆ ಎನ್ನಲಾದ ಈ ಕಾರ್ಡ್ನಲ್ಲಿ ಮಾತ್ರ ಅಪ್ಪು ಹೆಸರು ರಾರಾಜಿಸ್ತಿದೆ. ಬರೀ ಅಪ್ಪು ಹೆಸರು ಮಾತ್ರ ಅಲ್ಲ, ಅಪ್ಪು ಫೋಟೋವನ್ನು ಹಾಕೊಂಡಿದ್ದಾರೆ. ಅಪ್ಪು ಪುನೀತ್ ರಾಜ್ಕುಮಾರ್ ಸರ್ ಆಶೀರ್ವಾದದೊಂದಿಗೆ ಅಂತ ಆಮಂತ್ರಣ ಪತ್ರಿಕೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದು ಸಹ ಆಮಂತ್ರಣ ಪತ್ರಿಕೆಯ ಮೊದಲ ಬರಹವೇ ಅಪ್ಪು ಹೆಸರು. ಆಗಸ್ಟ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅನುಶ್ರೀ ರೋಷನ್ ಮದುವೆ ನಡೆಯಲಿದ್ದು, ನಾಳೆಯೇ ಅನುಶ್ರೀ ಅದ್ಧೂರಿ ಎಂಗೇಜ್ಮೆಂಟ್ ಇದೆ ಅಂತ ಉಲ್ಲೇಖಿಸಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಎಂಗೇಜ್ಮೆಂಟ್ ಕಾರ್ಯಕ್ರಮ ನಡೆಯಲಿದ್ದು, ಸಹಕುಟುಂಬ ಸಮೇತ ಆಗಮಿಸಬೇಕಾಗಿ ವಿನಂತಿ ಅಂತ ಅಚ್ಚಾಕ್ಸಿದ್ದಾರೆ. ಈ ಆಮಂತ್ರಣ ಪತ್ರಿಕೆ ನಿಜಾನ ಸುಳ್ಳ ಅನ್ನೋದು ಗೊತ್ತಿಲ್ಲ, ಆದ್ರೆ ಇದೇ ನಿಶ್ಚಿತಾರ್ಥದ ಆಮಂತ್ರಣ ಪತ್ರಿಕೆ ಅಂತ ಎಲ್ಲಾ ಕಡೆ ವೈರಲ್ ಆಗ್ತಿರೋದು ನಿಜ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.